ಪರಪ್ಪನ ಅಗ್ರಹಾರದಲ್ಲಿ ಮುಂದುವರೆದ ರಾಜಾತಿಥ್ಯ. ರನ್ಯಾರಾವ್ ಪ್ರಿಯಕರ ತರುಣ್ ರಾಜ್ಗೆ ಮೊಬೈಲ್ ಟಿವಿ ವ್ಯವಸ್ಥೆ. ಉಮೇಶ್ ರೆಡ್ಡಿ ಕೈಯಲ್ಲಿ ಎರಡೆರಡು ಮೊಬೈಲ್. ಸಿಮೆಂಟ್ ಮಿಕ್ಸರ್ ಲಾರಿ ಅವಾಂತರಕ್ಕೆ ಬಾಲಕ ಬಲಿ. ಮನೆಯ ವೈರಿಂಗ್ ತಂತಿಯಿಂದ ಗೋಡೆ ಕುಸಿದು ಸಾವು. ನವೆಂಬರ್ 7ರಂದು ಕುಂದಲಹಳ್ಳಿಯಲ್ಲಿ ಘಟನೆ. ಕಾಂಗ್ರೆಸ್ನಿಂದ ವೋಟ್ ಚೋರಿ ಅಭಿಯಾನಕ್ಕೆ ತಯಾರಿ. ಮಧ್ಯಾಹ್ನ ಸಿಎಂ ಡಿಸಿಎಂ ಜಂಟಿ ಸುದ್ದಿಗೋಷ್ಠಿ. ಮತಗಳವು ವಿರುದ್ಧ ಸಹಿ ಸಂಗ್ರಹಕ್ಕೆ ಕಾಂಗ್ರೆಸ್ ಪ್ಲಾನ್. ಇಲಾಖೆ ಸಂಬಂಧ ಡಿಕೆಶಿ ಡೆಲ್ಲಿಗೆ ಹೋಗಿದ್ರು. ರಾಜಣ್ಣ ಮನೆಯಲ್ಲಿ ಯಾವುದೇ ರಾಜಕೀಯ ನಡೆದಿಲ್ಲ. ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಎಂದ್ರು ಸಲೀಂ. ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ನೀಡಲು ಒಪ್ಪಿಗೆ. ಗುರ್ಲಾಪುರ ಕ್ರಾಸ್ನಲ್ಲಿ ಮುಗಳಖೋಡ ಶ್ರೀಗಳಿಂದ ಸಂಭ್ರಮ. ರೈತರಿಂದ ಸಿಎಂಗೆ ಅಭಿನಂದನೆ ಸಲ್ಲಿಕೆ.